Hi and welcome back to my YouTube channel. Recent ಆಗಿ 50,000 ಸಬ್ಸ್ಕ್ರೈಬರ್ ಕ್ರಾಸ್ ಆಗಿದ್ದೀವಿ. ತುಂಬಾನೇ ಖುಷಿ ಆಯಿತು. ತುಂಬಾನೇ thanks ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿದ್ದಕ್ಕೆ. ಇದೇ ಥರ ಸಪೋರ್ಟ್ ಮಾಡ್ತಾನೇ ಇರಿ. ನಾನು ಯೂಟ್ಯೂಬ್ ಜೊತೆ ವರ್ಕ್ ಕೂಡ ಮಾಡ್ತೀನಿ. ಸೊ ITC ಇನ್ಫೋಟೆಕ್ಕಲ್ಲಿ ನಾನು ಆಲ್ಮೋಸ್ಟ್ 16 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ಯೂಟ್ಯೂಬ್ ಯಾವಾಗಲೂ ಪ್ಯಾಷನ್, ತುಂಬಾ ಇಷ್ಟ ನನಗೆ ಯೂಟ್ಯೂಬ್ ಮಾಡೋದಾಗಲಿ ಇಲ್ಲ ಕುಕಿಂಗ್ ಮಾಡೋದಾಗಲಿ. ಸೊ ತುಂಬಾ ರೆಸಿಪೀಸ್ನ ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ಅದ್ರ ಜೊತೆ ವರ್ಕನ್ನು ಕೂಡ ಇಂಪಾರ್ಟೆಂಟ್ ಆಗಿ ತಗೋಬೇಕಲ್ಲ. ಸೊ ನಾನು ಆಲ್ಮೋಸ್ಟ್ 16 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನನಗೆ ರೀಸೆಂಟಾಗಿ ಅವಾರ್ಡ್ ಬಂತು, ಎಕ್ಸೀಡಿಂಗ್ ಎವರೆಸ್ಟ್ ಅಂತ. ರೀಸೆಂಟಾಗಿ ITC ಇನ್ಫೋಟೆಕ್ಕಲ್ಲಿ ಅವಾರ್ಡ್ ಬಂತು. ಅದರ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ನಾನು ಹೇಗೆ ವರ್ಕ್ ಮತ್ತು ಯೂಟ್ಯೂಬ್ ಮತ್ತು ಫ್ಯಾಮ್ಲಿನ ಬ್ಯಾಲೆನ್ಸ್ ಮಾಡ್ತೀನಿ, ಅದರ ಡೀಟೇಲ್ನ ಸ್ವಲ್ಪ ಇಲ್ಲಿ ಹೇಳ್ತೀನಿ ಈ ವಿಡಿಯೋದಲ್ಲಿ.
What a nice box. It's so beautiful. I guess I'm going to use this box for something.
Yeah.
I'm so excited to see what is inside this. It's written 5731 Soumya K, Exceeding Everest, COH and West.
Now let us see what's in this.
Wait, wait, wait. Hope it's something good. Oh, wow. They gave such a nice paper. Hope something is under this. This feels like I'm actually opening a play button. <gasps> Wow. Wow. Certificate
Presented to Soumya K for
Certificate of Appreciation, Club of Honor Award.
Look in what
Presented to Soumya K for exceeding Everest.
ತುಂಬ ಜನ ಕೇಳ್ತಾ ಇದ್ರು, ಯೂಟ್ಯೂಬ್ ಜೊತೆ ನೀವೇನಾದರೂ ವರ್ಕ್ ಮಾಡ್ತೀರಾ ಇಲ್ಲ ಹೌಸ್ ವೈಫ್ ಅಂತ. ಸೊ ನಾನು ಆಲ್ಮೋಸ್ಟ್ 16 ಇಯರ್ಸಿಂದ ITC ಇನ್ಫೋಟೆಕ್ಕಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಪ್ಯಾಷನ್ ಅಂತ ಹೇಳಿ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ. ತುಂಬಾ ನನಗೆ ಇಂಟ್ರೆಸ್ಟ್ ಯೂಟ್ಯೂಬದು ವೀಡಿಯೋಸ್ ಮಾಡೋದಾಗಲಿ, ರೆಸಿಪೀಸ್ನ ಮಾಡೋದಾಗಲಿ. ಯಾಕಂದರೆ ಮೊದಲಿಂದನೇ ಕುಕ್ಕಿಂಗ್ ತುಂಬಾ ಇಷ್ಟ ಇತ್ತು ನನಗೆ. ಸೊ ನಾನು 4 ಇಯರ್ಸ್ ಬ್ಯಾಕ್ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೋಣ ಅಂತ ಮಾಡಿ, ಯಾವಾಗೆಲ್ಲ ಟೈಮ್ ಸಿಗತ್ತೆ ರೆಸಿಪೀಸ್ನ ಶೂಟ್ ಮಾಡ್ತೀನಿ. ಫ್ರೀ ಇರುವಾಗ ವೀಕೆಂಡಲ್ಲೆಲ್ಲ ರೆಸಿಪೀಸ್ನ ಎಡಿಟ್ ಮಾಡ್ತೀನಿ, ವೀಡಿಯೋಸ್ನ ಕೂತ್ಕೊಂಡು ಎಡಿಟ್ ಮಾಡ್ತೀನಿ ಯಾವಾಗೆಲ್ಲ ಫ್ರೀ ಇರ್ತೀನಿ ಆವಾಗ. ಆಮೇಲೆ ನಾನು ಯಾವಾಗ ಕುಕ್ಕಿಂಗ್ ಮಾಡ್ತೀನಿ ಅದೇ ಟೈಮಲ್ಲಿ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡೋದು. ಸಪ್ರೇಟಾಗಿ ಯೂಟ್ಯೂಬ್ಗೆ ಅಂತ ಕುಕ್ಕಿಂಗ್ ಮಾಡಲ್ಲ. ನಾನು ಆ ದಿನ ಏನು ಅಡುಗೆ ಮಾಡ್ತೀನಿ ಅದೇ ದಿನಕ್ಕೆ ನಾನು ವಿಡಿಯೋ ಕೂಡ ಶೂಟ್ ಮಾಡಿರ್ತೀನಿ. ಅದರ ಜೊತೆ ನಮ್ಮ ಮನೆಗೂ ಅಡುಗೆ ಆಗಿರುತ್ತೆ. ಸೊ ವಿಡಿಯೋಸ್ನ ಎಡಿಟ್ ಮಾಡೋದು ಕೆಲವೊಮ್ಮೆ ಟೈಮ್ ಸಿಗಲ್ಲ, ಯಾಕಂದರೆ ಮಂಡೇ ಟು ಫ್ರೈಡೇ Office ಅಂತ ಸ್ವಲ್ಪ ಬ್ಯುಸಿ ಇರ್ತೀನಿ. ಸೊ ವೀಕೆಂಡಲ್ಲಿ ನಾನು ವಿಡಿಯೋಸ್ನ ಎಡಿಟ್ ಮಾಡೋದು. ಆಮೇಲೆ ಸೇ ನಾನೇನಾದರೂ ರಜೆ ತಗೊಂಡಿದ್ರೆ ಆಫೀಸಲ್ಲಿ, ಇಲ್ಲ ಏನಾದರೂ ಈವ್ನಿಂಗ್ ಟೈಮ್ ಫ್ರೀ ಇದ್ದರೆ, ಇಲ್ಲ ನೈಟ್ ಟೈಮ್ ಫ್ರೀ ಇದ್ದರೆ ಸ್ವಲ್ಪ ಎಡಿಟ್ ಮಾಡ್ತೀನಿ ಆ ಟೈಮ್ಗೆ. ಅದ್ರ ಜೊತೆ ಬೆಳಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಈವ್ನಿಂಗ್ ಬರ್ತಾರೆ. ಸೊ ಬೆಳಗ್ಗೆ ಹೋಗೋ ಮುಂಚೆ ಎಲ್ಲ ಅಡುಗೆಯನ್ನು ಮಾಡಿ ಇಟ್ಕೊಳ್ತೀನಿ, ಯಾವುದು ಆಮೇಲೆ ಮಾಡಲ್ಲ. ವೆರಿ ರೇರ್ಲಿ ಈವ್ನಿಂಗ್ ಇಲ್ಲ ನೈಟ್ಗೆ ಏನಾದರೂ ಮಾಡಬೇಕಂದ್ರೆ ಸೇ ಚಪಾತಿ ಇಲ್ಲ ಏನಾದರೂ ದೋಸೆ, ರಾಗಿ ದೋಸೆ, ಯಾವ್ದಾದ್ರು ದೋಸೆಗಳು ಮಾಡಬೇಕಂದ್ರೆ ಮಾಡ್ತೀನಿ. ಅದು ಬಿಟ್ಟು ಬಾಕಿ ಎಲ್ಲ ಅಡುಗೆಯನ್ನು ಅವರು ಮನೆಯಿಂದ ಸ್ಕೂಲ್ಗೆ ಹೋಗೋ ಮುಂಚೆನೇ ಮುಗಿಸ್ಬಿಡ್ತೀನಿ. ಇಲ್ಲ ಏನಾದರೂ ಬಾಕಿ ಇದ್ದರೆ ಒಂದು half an hour 1 hour ಅಂದರೆ ಅವರು ಹೋಗಿ ಹಾಫ್ ಆನ್ ಅವರ್ 1 ಅವರಲ್ಲಿ ಮುಗಿಸ್ಬಿಡ್ತೀನಿ. ಅಂದರೆ ಒಂದು 9:30ಗೆ ನಾನು ಕಿಚನ್ನ ಕ್ಲೋಸ್ ಮಾಡ್ತೀನಿ ಜನರಲಿ. ಆಮೇಲೆ ಈಗ ರೀಸೆಂಟಾಗಿಂದ ನನಗೆ Office start ಆಗಿದೆ. ಸೊ ವೀಕ್ಲಿ 3 ಡೇಸ್ ಹೋಗಬೇಕು, ಅಂದರೆ ಮಂತ್ಲಿ 12 ಡೇಸ್ ಆದರೂ ಹೋಗಲೇಬೇಕು. ಸೊ ಹಾಗೆ ಏನು ಮಾಡ್ತೀನಿ, 3 ಡೇಸ್ ಅಂದರೆ ಆಲ್ಟರ್ನೇಟ್ ಡೇಸ್ Office ಹೋಗ್ತಾ ಇದ್ದೀನಿ. ಮಂಡೇ, ವೆನ್ಸ್ಡೇ, ಫ್ರೈಡೇ ಆ ಥರ ಹೋಗ್ತೀನಿ. ಇಲ್ಲ ಯಾವಾಗ ಹುಷಾರಿರಲ್ಲ ಆ ಟೈಮ್ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ. ಸೊ 12 ಡೇಸ್ ಕಂಪಲ್ಸರಿ ಮಾಡಿದ್ದಾರೆ. ಸೊ ಅದರಿಂದಾಗಿ ನನಗೆ Office ಕೂಡ ಈಗ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಸೊ ಯಾವಾಗೆಲ್ಲ ಫ್ರೀ ಇರ್ತೀನಿ ಎಲ್ಲ ವೀಡಿಯೋಸ್ ಮಾಡಿ ಶೂಟ್ ಮಾಡಿ ಇಡ್ತೀನಿ. ಆವಾಗ ನನಗೆ ಬ್ಯಾಕಪ್ ಇರುತ್ತೆ. ನನಗೆ ಮುಂದಕ್ಕೆ ಏನಾದರೂ ಫ್ರೀ ಇಲ್ಲ, ನನಗೆ ತುಂಬ Office ಕೆಲಸ ಬಂತು, ಇಲ್ಲ ಹುಷಾರಿಲ್ಲ, ಆ ಥರ ಎಲ್ಲ ಇದ್ದರೆ ನಾನು ಇದ್ದಿರೋ ವೀಡಿಯೋಸ್ನ ಎಡಿಟ್ ಮಾಡಿಬಿಟ್ಟು ಹಾಕ್ತೀನಿ. ಇಲ್ಲ ಎಡಿಟ್ ಮಾಡಿರೋ ವೀಡಿಯೋಸ್ ಆಲ್ರೆಡಿ ಒಂದು 10-15 ಬ್ಯಾಕಪ್ ಇಟ್ಕೊಂಡಿರ್ತೀನಿ. ಆಗ ನನಗೆ ಅಷ್ಟು ಕಷ್ಟ ಅಂತ ಅನಿಸಲ್ಲ. ಆದರೆ ಏನಂದರೆ ನಾನು ಒಬ್ಸರ್ವ್ ಮಾಡಿದ ಪ್ರಕಾರ ನಿಮ್ಗೆ ಏನಾದರೂ ಇಷ್ಟ ಇದ್ದು ನೀವು ಮಾಡಿದ್ರೆ ನಿಮಗೆ ಖಂಡಿತವಾಗಿ ಸಕ್ಸಸ್ ಸಿಗತ್ತೆ ಅಂತ ಒಂದು ನನಗೆ ಯಾವಾಗಲೂ ಒಂದು ಕಾನ್ಫಿಡೆನ್ಸು. ನೋಡೋಣ, ಇದೇ ಥರ ಮಾಡ್ತಾನೆ ಇರ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಇದೇ ಥರ ಸಿಕ್ಕಿದ್ರೆ ಇನ್ನೂ ರೆಸಿಪೀಸ್ನ ಹಾಕ್ತಾ ಇರ್ತೀನಿ. ಆಮೇಲೆ ಏನಂದರೆ ನೀವು ಯಾವಾಗಲೂ ಏನೇ ಅಡುಗೆ ಮಾಡಿ ಇಲ್ಲ ಏನೇ ನಿಮ್ಮ ಕೆಲಸ ಮಾಡಿದ್ರು ತುಂಬಾ ಇಷ್ಟಪಟ್ಟು ಮಾಡಿ. ಆವಾಗ ಯಾವಾಗಲೂ ಮಾಡೋಕ್ಕೆ ಬೋರ್ ಅಂತ ಅನಿಸಲ್ಲ ನಿಮಗೆ. ತುಂಬಾ ಖುಷಿಯಾಗಿ ಮಾಡಿದ್ರೆ ನೀವು ಮಾಡಿರೋ ಅಡುಗೆ ಆಗಲಿ, ನೀವು ಮಾಡಿರೋ ಕೆಲಸ ಆಗಲಿ ಯಾವಾಗಲೂ ಚೆನ್ನಾಗಿ ಬರುತ್ತೆ ಔಟ್ಪುಟ್ಟು. ಮಕ್ಕಳು ಕೆಲಸ ಆಮೇಲೆ ಯೂಟ್ಯೂಬ್ ಮಾಡೋದು ಸುಲಭ ಇಲ್ಲ. ಬಟ್ ಏನಂದರೆ ನಾನು ಜನರಲಿ ಸ್ಕೆಡ್ಯೂಲ್ನ ಇಟ್ಕೋತೀನಿ. ಸೇ ಈವ್ನಿಂಗ್ ಟೈಮು 1 ಅವರ್ ನನ್ನ ದೊಡ್ಡ ಮಗನ ಜೊತೆ ಕುತ್ಕೊಂಡ್ರೆ, ಒಂದು ಅರ್ಧ ಅವರ್ ಇಲ್ಲ 1 ಅವರ್ ನನ್ನ ಚಿಕ್ಕ ಮಗನ ಜೊತೆ ಕುತ್ಕೊಳ್ತೀನಿ. ದೊಡ್ಡವನು 6th ಸ್ಟ್ಯಾಂಡರ್ಡಲ್ಲಿ ಇದ್ದಾನೆ, ಚಿಕ್ಕವನು 2nd ಸ್ಟ್ಯಾಂಡರ್ಡಲ್ಲಿ. ಸೊ ಬ್ಯಾಲೆನ್ಸ್ಡ್ ಆಗಿ ನಾನು 1 hour, at least 1.5 hour ಮಕ್ಕಳ ಜೊತೆ ಓದ್ಸೋಕ್ಕೆ ಅಂತ ಕೂತಿರ್ತೀನಿ. ಸೊ ಆ ಟೈಮಲ್ಲೆಲ್ಲ ನಾನು ಯೂಟ್ಯೂಬ್ ಆಗಲಿ Office ಆಗಲಿ ಮಾಡಲ್ಲ. ಸೊ ಅದನ್ನು ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಮಾಡ್ತೀನಿ. ಅಡುಗೆದೆಲ್ಲ ಬೆಳಗ್ಗೆ ಟೈಮಲ್ಲಿ ಮಾಡಿ ಮುಗಿಸ್ತೀನಿ. ಇದೇ ಥರ ನೀವು ಬ್ಯಾಲೆನ್ಸ್ಡ್ ಆಗಿ ಮಾಡಿಕೊಂಡ್ರೆ ನಿಮಗೆ ಕಷ್ಟ ಅಂತ ಅಷ್ಟೇನು ಅನಿಸಲ್ಲ. ಸೊ ನಿಮ್ಗೇನಾದರೂ ಲೈಫಲ್ಲಿ ಪ್ಯಾಷನ್ ಅಂತ ಇದ್ದರೆ ನೀವು ಅದನ್ನು ಪ್ರೀತಿಯಿಂದ ತುಂಬಾ ಖುಷಿ ಖುಷಿಯಾಗಿ ಮಾಡಬೇಕು. ಸೊ ಹಾಗೆ ಮಾಡುವಾಗ ನಿಮಗೆ ಏನು ಕಷ್ಟ ಅಂತ ಅನ್ಸಲ್ಲ. ಆಮೇಲೆ ನೀವು ಏನೇ ಕೆಲಸ ಕಷ್ಟಪಟ್ಟು ಮಾಡಿದರೆ ಅಥವಾ ಕನ್ಸಿಸ್ಟೆಂಟ್ ಆಗಿ ಮಾಡಿದ್ರೆ ಖಂಡಿತ ನಿಮಗೆ ಫಲ ಸಿಕ್ಕೇ ಸಿಗತ್ತೆ. ಆಮೇಲೆ ಏನಂದರೆ, ನಾನು ಯಾವತ್ತು ಅಡುಗೆ ಮಾಡಿದಾಗ ಅಡುಗೆ ಆದ ತಕ್ಷಣ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಆಮೇಲೆ ಬೇರೆ ಕೆಲಸಕ್ಕೆ ಹೋಗ್ತೀನಿ. ಯಾಕಂದರೆ ಅಲ್ಲಲ್ಲೇ ಎಲ್ಲ ಇಟ್ಬಿಟ್ಟು ನೀವು ಮಾಡಲಿಕ್ಕೆ ಸಮಾಧಾನ ಅಂತಲೇ ಇರಲ್ಲ. ಯಾಕಂದರೆ ಒಮ್ಮೆ ಆಫೀಸ್ ಕೆಲಸ ಕೂತ್ಬಿಟ್ರೆ ಮತ್ತೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಏನೋ ಊಟಕ್ಕೆ ಮಧ್ಯಾಹ್ನ ಇಲ್ಲ ಸ್ನ್ಯಾಕ್ ಟೈಮ್ಗೆ ಕಿಚನ್ ಬರೋದಾಗತ್ತೆ. ಹಾಗಾಗಿ ನಾನು ಎಲ್ಲ ಅದೇ ಟೈಮ್ಗೆ ಮಾಡಿ ಮುಗಿಸಿ ಆಮೇಲೆ ಬೇರೆ ಕೆಲಸ ಶುರು ಮಾಡೋದು. ಆಮೇಲೆ ಇನ್ನೊಂದು ಏನಂದರೆ, ಯಾವತ್ತು ನೀವು ಕೆಲಸಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ, ಅಂದರೆ ನಿಮ್ಮದು ಆಫೀಸ್ ಕೆಲಸ ಆಗಿರ್ಬೋದು ಇಲ್ಲ ಯೂಟ್ಯೂಬ್ ಆಗಿರ್ಬೋದು, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಅಷ್ಟೇ ಇಂಪಾರ್ಟೆನ್ಸ್ ಫ್ಯಾಮಿಲಿಗೆ ಕೂಡ ಕೊಡಬೇಕು. ಯಾಕಂದರೆ ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡೋದು ಇವಾಗ ಏನು ಸ್ಪೆಂಡ್ ಮಾಡ್ತೀರಾ, ಮುಂದಕ್ಕೆ ಸ್ಪೆಂಡ್ ಮಾಡಲಿಕ್ಕಾಗಲ್ಲ. ಯಾಕಂದರೆ ಮಕ್ಕಳು ದೊಡ್ಡವರಾಗ್ತಾರೆ, ಅವರು ಅವ್ರ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಆ ಟೈಮ್ಗೆ ನಿಮಗೆ ಬೇಕಂದ್ರೂ ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಸೊ ನೀವು ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡೋದು, ಅವ್ರ ಜೊತೆ ಬಾಂಡಿಂಗ್ ಬೆಳೆಸೋದು ತುಂಬಾ ಇಂಪಾರ್ಟೆಂಟ್. ಸೊ ನಾನು ಯಾವುದೇ ಕೆಲಸ ಮಾಡಿದ್ರು ಖುಷಿಯಾಗಿ ಎಲ್ಲ ಕೆಲಸನ ಬ್ಯಾಲೆನ್ಸ್ಡ್ ಆಗಿ ಮಾಡ್ತೀನಿ. ಎಲ್ಲ ಕೆಲಸನೂ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡು ಮಾಡ್ತೀನಿ. ಸೊ ಇವತ್ತಿಗೆ 55,500 subscribers cross ಆಗಿದೆ. ತುಂಬಾ thanks ಎಲ್ಲ ಸಪೋರ್ಟ್ಗೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you.